ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಟ್ಯೂಸ್ಡೇ vlog ಆಗಿರುತ್ತೆ. ಸೊ ಇವತ್ತಿನ ದಿನ ನನಗೆ ತುಂಬ ಸ್ಪೆಷಲ್ ಅಂದರೆ ತುಂಬ ಸ್ಪೆಷಲ್ ಆಗಿರುತ್ತೆ. ಸೊ ಈ ವ್ಲಾಗ್ ಕೂಡ ತುಂಬಾ ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ಸೊ ಏನು ಸ್ಪೆಷಲ್ ವ್ಲಾಗು ಅಂತ ನಾನು ಆಲ್ರೆಡಿ ರಿವೀಲ್ ಮಾಡಿದ್ದೀನಿ. ರೆಗ್ಯುಲರಾಗಿ ನನ್ನ ವೀಡಿಯೋಸ್ ನೋಡೋರಿಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಏನು ಸ್ಪೆಷಲ್ ಅಂತ, ಸ್ಪೆಷಲ್ ಡೇ ಯಾಕೆ, ಸ್ಪೆಷಲ್ ವ್ಲಾಗ್ ಯಾಕೆ, ಸೊ ಸ್ಪೆಷಲ್ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದನ್ನು ಗೊತ್ತಾಗಿರುತ್ತೆ. ಇವತ್ತು the most beautiful day ನನ್ನ ಬರ್ಡೇ ಆಗಿರುತ್ತೆ. ಪ್ರತಿ ವರ್ಷ ಇಯರ್ ಎಂಡಿಂಗ್ನ ಒಂದು ಬ್ಯೂಟಿಫುಲ್ಲಾಗಿ ಸೆಲೆಬ್ರೇಟ್ ಮಾಡಿ ಎಂಡ್ ಮಾಡ್ತೀನಿ. ಬರ್ತಡೇ ಆಗಿದ್ದು one day after new year. Especially ನನಗೆ ಈ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಬೇಕಂದ್ರೆ ತುಂಬ ಇಷ್ಟ. ನನ್ನ ಬರ್ಡೇ ಅಂದರೆ ಅದೇನೋ ಒಂಥರ ಥ್ರಿಲ್ಲು ನನಗೆ. ಅಫ್ಕೋರ್ಸ್ ಎಲ್ರಿಗೂ ಇರುತ್ತೆ, ಹ್ಯಾಪಿಯಾಗಿರಬೇಕು, ಹ್ಯಾಪಿಯಾಗಿ ಸೆಲೆಬ್ರೇಟ್ ಮಾಡ್ಕೊಬೇಕು, ಬರ್ಡೇ ದಿನ ಖುಷಿ ಖುಷಿಯಾಗಿರಬೇಕು, ನನ್ನ ಬರ್ಡೇ ಹಂಗೆ ಸೆಲೆಬ್ರೇಟ್ ಮಾಡಬೇಕು, ಹಿಂಗೆ ಸೆಲೆಬ್ರೇಟ್ ಮಾಡಬೇಕು, ನನ್ನ ಬರ್ಡೇ ಬಂತು ಅನ್ನೋದು ಎಲ್ರಿಗೂ ಪ್ರತಿಯೊಬ್ಬರಿಗೂ ಇರುತ್ತೆ. ಬಟ್ ನನಗೆ ಸ್ವಲ್ಪ ಎಕ್ಸ್ಟ್ರಾ. ಈ ವ್ಲಾಗ್ ಪೂರ್ತಿ ಬರ್ಡೇ ಸೆಲೆಬ್ರೇಷನ್ ವ್ಲಾಗ್ ಆಗಿರುತ್ತೆ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದಿರಾ ಪೂರ್ತಿ ವ್ಲಾಗ್ನ ನೋಡಿ ಅಂತ ಕೇಳ್ಕೊತೀನಿ. ಆ್ಯಕ್ಚುಲಿ ಏನಾಯ್ತಂದರೆ, ನೈಟ್ ಟ್ವೆಲ್ ಓ ಕ್ಲಾಕ್ಗೆ ಕೇಕ್ ಕಟ್ ಮಾಡಿಸ್ಬೇಕು ಸರ್ಪ್ರೈಸ್ ಆಗಿ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಕೇಕ್ ತೊಗೊಂಬಂದಿಟ್ಟಿದ್ರು. ನಾವು ಪ್ಲ್ಯಾನ್ ಮಾಡಿದ್ದಿದ್ದು ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡಿಕೊಂಡು ಹಂಗೆ ಡಿನ್ನರ್ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಬಟ್ ಇವ್ರು ಕೇಕ್ ತೊಗೊಂಬರ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ಒಂದು ಐಡಿಯಾನೂ ಇರಲಿಲ್ಲ ತೊಗೊಂಬಂದಿರ್ತಾರೇನೋ ಅಂತ. ಟ್ವೆಲ್ ಓ ಕ್ಲಾಕ್ ಆಯಿತು ವಿಶ್ ಮಾಡೋಕ್ಕೆ ಅಂತ ಇದ್ದರು. ಕರೆಕ್ಟ್ ಟ್ವೆಲ್ ಓ ಕ್ಲಾಕ್, ಒಂದು ನಿಮಿಷನೂ ಹೆಚ್ಚು ಕಡಿಮೆ ಇಲ್ಲ, ಟ್ವೆಲ್ ಓ ಕ್ಲಾಕ್ ಎದ್ದು ವಿಶ್ ಮಾಡಿದ್ರು. ನನಗೆ ಅದಕ್ಕೇ ತುಂಬ ಖುಷಿಯಾಗೋಯ್ತು. ಏನಂದರೆ ಟ್ವೆಲ್ ಓ ಕ್ಲಾಕ್ ಕರೆಕ್ಟಾಗಿ, ಆ್ಯಕ್ಚುಲಿ ಅವ್ರು ಮಲಗಿದ್ರು, ನಿದ್ದೆ ಚೆನ್ನಾಗಿ ನಿದ್ದೆಯಲ್ಲಿದ್ದರು. ಕರೆಕ್ಟು ಟ್ವೆಲ್ ಅಂದರೆ ಟ್ವೆಲ್, ಅಲಾರಾಮ್ ಇಟ್ಟಿಲ್ಲ, ಏನೂ ಇಲ್ಲ, ಟ್ವೆಲ್ ಓ ಕ್ಲಾಕ್ ಕರೆಕ್ಟಾಗಿ ಎದ್ದು ವಿಶ್ ಮಾಡಿದ್ರಲ್ಲ, ನನಗೆ ಅದೇ ತುಂಬ ಖುಷಿ ಆಯಿತು. ನಾನು ಸ್ವಲ್ಪ ನಿದ್ದೆಯಲ್ಲಿದ್ದೆ. ಸೊ ಆವಾಗ ಹೇಳ್ತಿದ್ದಾರೆ ಕೇಕ್ ತೊಗೊಂಬಂದಿದ್ದೀನಿ, ಕಟ್ ಮಾಡೋಣ, ಟ್ವೆಲ್ ಆಗಿದೆ ಎದ್ದೋಳು ಅಂತೇಳ್ಬಿಟ್ಟು ಫೋನ್ ತೋರಿಸ್ತಾ ಇದ್ದಾರೆ, ಟೈಮ್ ನೋಡಿದೆ ಹಿಂಗೆ. ಕಟ್ ಮಾಡೋಣ ಎದ್ದು ಅಂದರೆ ನಾನೀಗ ಫುಲ್ ಒಂದು ನಿದ್ದೆ ಮಾಡಿದ್ರೆ ಮತ್ತೆ ನಂಗೆ ಎದ್ದೊಳಕ್ಕೆ ಕಷ್ಟ. ನಿದ್ದೆ ಮಾಡ್ದಿದ್ದಂಗೆ ಹಂಗೆ ವೆಯ್ಟ್ ಮಾಡು ಅಂತೇಳಿದಿದ್ರೆ ನಾನು ವೆಯ್ಟ್ ಮಾಡ್ತಿದ್ದೆ. ನಿದ್ದೆಯಲ್ಲಿದ್ನಲ್ಲ, ಕಟ್ ಮಾಡಿ ಎದ್ದು ಕಟ್ ಮಾಡೋ ಮೂಡ್ ಇರಲಿಲ್ಲ ನನಗೆ. ಸೊ ನಾನು ಹೇಳ್ದೆ ಈಗ ಬೇಡ, ನಂಗೆ ನಿದ್ದೆ ಬರ್ತಿದೆ, ಬೆಳಿಗ್ಗೆ ಕಟ್ ಮಾಡೋಣ ಅಂತೇಳ್ಬಿಟ್ಟು.
ಸರಿ ಆಯ್ತಮ್ಮ ನಿನ್ನ ಇಷ್ಟ ಅಂತ ಹೇಳ್ಬಿಟ್ಟು ಹಂಗೆ ಮಲ್ಕೊಂಬಿಟ್ವಾ. ಬೆಳಿಗ್ಗೆ ಎದ್ದು ಅಂದ್ಕೊಂಡೆ, ಅಯ್ಯೋ ಟ್ವೆಲ್ ಓ ಕ್ಲಾಕಲ್ಲೇ ಎದ್ದು ಕಟ್ ಮಾಡಬೇಕಿತ್ತು, ಸರ್ಪ್ರೈಸಾಗಿ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಂಡೆ. ಬಟ್ ಸರಿ ಆಯಿತು, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಬೆಳಿಗ್ಗೆ ಎದ್ದು, ಸೊ ಬರ್ಡೇ ದಿನ ಬೆಳಿಗ್ಗೆ ಬೇಗ ಎದ್ದು ತಿಂಡಿ ಮಾಡ್ಕೊಂಡು ತಿಂದು ಅದಾದಮೇಲೆ ಸ್ನಾನಕ್ಕೆ ಹೋದೆ. ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇತ್ತು ಮನೇಲಿ, ಮುಗಿಸ್ಕೊಂಡು ಆಲ್ಮೋಸ್ಟ್ ನಾನು ಹಿಂದಿನ ದಿನವೇ ಎಲ್ಲ ಮಾಡ್ಕೊಂಬಿಟ್ಟಿದ್ದೆ. ಹೊರಗಡೆ ಹೋಗಬೇಕಿತ್ತು, ಬರ್ಡೇ ದಿನ ಎಲ್ಲ ಕೆಲಸ ಮಾಡಿಕೊಂಡು ಬರೀ ಸಾಯಂಕಾಲದವರೆಗೂ ಅದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂಚೆನೇ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೆ. ಸೊ ನಾನು, ನನ್ನ ಹಸ್ಬೆಂಡು, ನನ್ನ ಮಗ ಮೂರು ಜನನೇ ಕಟ್ ಮಾಡಿಕೊಂಡು ಚಿಕ್ಕದಾಗಿ ಸೆಲೆಬ್ರೇಟ್ ಕೂಡ ಮಾಡ್ಕೊಂಡ್ವಿ. ಕೇಕ್ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಈ ಥರ ಟೇಸ್ಟ್ ಇರುತ್ತೆ ಅಂತ ಗೊತ್ತಿದ್ರೆ ನಾನು ಟ್ವೆಲ್ವ್ ಓ ಕ್ಲಾಕ್ಗೆ ಕಟ್ ಮಾಡಿ ತಿಂತಿದ್ದೇನೋ, ಅಷ್ಟು ಚೆನ್ನಾಗಿತ್ತು ಕೇಕ್ ಮಾತ್ರ. ಆ್ಯಕ್ಚುಲಿ ನಾನು ಮಧ್ಯಾಹ್ನ ಊಟನೇ ಮಾಡಿರಲಿಲ್ಲ, ಹೊಟ್ಟೆ ತುಂಬ ಅಷ್ಟು ಕೇಕ್ ತಿನ್ಕೊಂಡ್ಬಿಟ್ಟಿದ್ದೆ, ಅಷ್ಟು ಚೆನ್ನಾಗಿತ್ತು ಅಂತೇಳಿ. ಸೊ ಇವರು ಸ್ನೋ ಕೂಡ ತೊಗೊಬಂದಿದ್ರು ಟ್ವೆಲ್ ಓ ಕ್ಲಾಕಲ್ಲಿ ಸೆಲೆಬ್ರೇಟ್ ಮಾಡಿದಾಗ ಸ್ಪ್ರೇ ಮಾಡೋಣ ಚೆನ್ನಾಗಿರುತ್ತೆ ಅಂತೇಳಿ. ಬಟ್ ಕೇಕ್ ಕಟ್ ಮಾಡೋವಾಗ ನೆನ್ಪು ಮಾಡ್ಕೊಂಡಿಲ್ಲ, ಮತ್ತು ಈಗ ತೊಗೊಂಡು ಆಟ ಆಡ್ತಾಯಿದ್ರು ಮಗನಿಗೆ ತೋರಿಸಿ. ಸೊ ಮನೇಲಿ ಸೆಲೆಬ್ರೇಷನ್ ಆದಮೇಲೆ ಸೆಲೆಬ್ರೇಟ್ ಎಲ್ಲ ಮುಗಿಸ್ಕೊಂಡು ಮತ್ತು ಇನ್ನೊಂದ್ಸಲ ರೆಡಿಯಾಗಿ ಹೊರಗಡೆ ಹೋಗೋಣ ಅಂತ ಬಂದ್ವಿ. ಫೈನಲಿ ಇದು ನನ್ನ ಔಟ್ಫಿಟ್ ಆ್ಯಂಡ್ ಔಟ್ಲುಕ್ ಆಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೆ ಇಷ್ಟ ಆಗಿದೆಯಾ ಇಲ್ವಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಾವು ರೆಡಿಯಾಗಿ ಇಲ್ಲಿಗೆ ರೀಚ್ ಆಗೋಷ್ಟೊತ್ತಿಗೆ almost six thirty to seven o'clock ಆಗಿತ್ತು. ಇಲ್ಲಿ ನೋಡ್ತಿರ್ಬೋದು ನೀವು ಪಾರ್ಟಿ ಹಾಲ್ ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ, ಸಖತ್ತಾಗಿ ಮಾಡಿಕೊಟ್ಟಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಪಾರ್ಟಿ ಹಾಲ್ ಬುಕ್ ಮಾಡಿ ಈ ಥರ ಡೆಕೋರೇಷನ್ ಎಲ್ಲ ಮಾಡಿಸಿ ಈ ಈ ಥರ ಇಲ್ಲಿ ಕೇಕ್ ಕಟ್ ಮಾಡಬೇಕು ಅಂತ ನಾನು ಅಂದ್ಕೊಂಡಿರಲಿಲ್ಲ. ಬಟ್ ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ನನ್ನ ಹಸ್ಬೆಂಡಿದ್ದು. ನಾನು ಅಂದ್ಕೊಂಡಿದ್ದೇನೆಂದರೆ ಹೊರಗಡೆ ಹೋಗಿ ಎಲ್ಲ ರೆಸ್ಟೋರೆಂಟಲ್ಲಿ ಅಲ್ಲೇ ಕೇಕ್ ಕಟ್ ಮಾಡಿ ಡಿನ್ನರ್ ಮುಗಿಸ್ಕೊಂಡು ಬಂದುಬಿಡೋಣ ಅಂತ ನಾನು ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದಿದ್ದು. ಬಟ್ ನನ್ನ ಹಸ್ಬೆಂಡು ಸಡನ್ನಾಗಿ ಪ್ಲ್ಯಾನ್ ಎಲ್ಲ ಚೇಂಜ್ ಮಾಡಿಬಿಟ್ರು. ಸಡನ್ನಾಗಿ ಪ್ಲ್ಯಾನ್ ಮಾಡಿ ಸರ್ಪ್ರೈಸ್ ಮಾಡಿದ್ರು. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆಯಿತು. ಸೊ ಇಲ್ಲಿ ಬರ್ಡೇ ಪಾರ್ಟಿಗೆ ಯಾರನ್ನ ಇನ್ವೈಟ್ ಮಾಡಿರಲಿಲ್ಲ ನಾವು, ಹೇಳಿದ್ನಲ್ಲ ಸಡನ್ ಪ್ಲಾನಿಂಗ್ ಅಂತೇಳ್ಬಿಟ್ಟು. ಸೊ ಹಾಗಾಗಿ ನಮ್ಮ ಮನೆಯವ್ರು ಮಾತ್ರನೇ, ನಮ್ಮ ಫ್ಯಾಮ್ಲಿ ಮೆಂಬರ್ಸ್ ಮಾತ್ರನೇ, ನಮ್ಮಪ್ಪ, ಅಮ್ಮ, ನನ್ನ ತಮ್ಮ, ನಮ್ಮ ಭಾವ, ನಾನು, ನನ್ನ ಹಸ್ಬೆಂಡು, ನನ್ನ ಮಗ ಮತ್ತು ನನ್ನ ಮಗಳು ಅಷ್ಟೇ. ಸೊ ನಾವಿಷ್ಟು ಜನ ಮಾತ್ರನೇ ಬರ್ಡೇ ಪಾರ್ಟಿನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಸೊ ತುಂಬ ಚೆನ್ನಾಗಿ ಬರ್ಡೇ ಪಾರ್ಟಿನ ಸೆಲೆಬ್ರೇಟ್ ಮಾಡಿಕೊಂಡೆ ನಾನು ಈ ವರ್ಷ ನಮ್ಮ ಫ್ಯಾಮ್ಲಿ ಜೊತೆ. ಆ್ಯಕ್ಚುಲಿ ಪ್ರತಿ ವರ್ಷವೂ ಚೆನ್ನಾಗಿರುತ್ತೆ, ಬಟ್ ಈ ವರ್ಷ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಪ್ರತಿ ಸಲಿನೂ ಸೆಲೆಬ್ರೇಟ್ ಮಾಡ್ಕೊತೀನಿ ನಾನು, ಬರ್ಡೇ ಮಾತ್ರ ನಾನು ಮಿಸ್ ಮಾಡ್ಕೊಳ್ಳಲ್ಲ. ನಾನು ಅದೇ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ನನಗೆ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ, ಮಿಸ್ ಮಾಡ್ಕೊಳ್ಳಲ್ಲ ನಾನು, ಪ್ರತಿ ಸಲಿನೂ ಸೆಲೆಬ್ರೇಟ್ ಮಾಡ್ಕೊತೀನಿ. ಇನ್ನು ನನ್ನ ಹಸ್ಬೆಂಡ್ ಬರ್ಡೇ ಇದ್ದಾಗ ಇಷ್ಟ ಆಗಲ್ಲ ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ.
ಅವ್ರಿಗೆ
ಯಾವಾಗಲೂ ಅಷ್ಟೇ, ಅವ್ರ ಬರ್ಡೇ ಬಂದರೆ ಅವ್ರ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ಅವ್ರಿಗೆ ಇಷ್ಟ ಆಗಲ್ಲ. ನನ್ನ ಫೋರ್ಸ್ಗೆ ಸಿಂಪಲಾಗಿ ಒಂದು ಕೇಕ್ ತೊಗೊಂಬಂದು ಮನೇಲೇ ನಾವು ಮೂರು ಜನ ಕಟ್ ಮಾಡಿ ಹೊರಗಡೆ ಎಲ್ಲಾದರೂ ಹೋಗಿ ದೇವಸ್ಥಾನಕ್ಕೆ ಹೋಗಿ ಡಿನ್ನರ್ ಮಾಡ್ಕೊಂಬಂದ್ಬಿಡ್ತೀವಿ ಸಿಂಪಲ್ಲಾಗಿ.
ಬಟ್ ನನಗೆ ಹಂಗಲ್ಲ, ಏನೋ ಒಂದು ಎಕ್ಸೈಟ್ಮೆಂಟು ಬರ್ತಡೇ ಅಂದರೆ. ನಂದಾಗಲಿ ನಮ್ಮ ಫ್ಯಾಮ್ಲಿ ಮೆಂಬರ್ಸ್ದಾಗಲಿ ಬರ್ತಡೇ ಏನೋ ಒಂದು ಖುಷಿ ನನಗೆ. ಬರ್ಡೇ ಸೆಲೆಬ್ರೇಟ್ ಮಾಡಬೇಕು, ಬರ್ತಡೇಗೆ ವಿಶ್ ಮಾಡಬೇಕು, ಅಥವಾ ಬರ್ಡೇ ದಿನ ವಿಶ್ ಮಾಡಿಸ್ಕೊಳ್ಳೋಕ್ಕೆ, ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ ತುಂಬ ಖುಷಿ ನನಗೆ. ಸೊ ನಾನು ಅಂದ್ಕೊಂಡಿರೋದಕ್ಕಿಂತನೂ ಜಾಸ್ತಿ ಎಕ್ಸೈಟ್ಮೆಂಟು, ಜಾಸ್ತಿ ಹ್ಯಾಪಿನೆಸ್ಸು ಅನ್ನೋದು ನಾನು ಪಡ್ಕೊಂಡೆ ಈ ವರ್ಷ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡುವಾಗ. ಆ್ಯಕ್ಚುಲಿ ಪ್ರತಿ ವರ್ಷವೂ ಚೆನ್ನಾಗಿರುತ್ತೆ, ಪ್ರತಿ ವರ್ಷವೂ ಸೆಲೆಬ್ರೇಟ್ ಮಾಡ್ಕೊತೀವಿ. ಬಟ್ ಒಂದೊಂದು ವರ್ಷ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಪ್ಲ್ಯಾನ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು. Finally cake cutting time. Cake ವಿಷಯಕ್ಕೆ ಬಂದರೆ ಕೇಕ್ ಎಷ್ಟು ಯಮ್ಮಿ ಇತ್ತು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ತೊಗೊಂಬಂದಿರೋದು ಅಷ್ಟೇ, ಈಗ ತಂದಿರೋದು ಅಷ್ಟೇ. ಚೆನ್ನಾಗಿದೆ ಅಂತೇಳಿ ಒಂದು ಮೂರ್ನಾಲ್ಕು ಪೀಸ್ ತಿಂದಾಕ್ಬಿಟ್ಟಿದ್ದೀನಿ ನಾನು. ಸೊ ನನ್ನ ಮಗನಿಗೆ ಕೇಕ್ ಕಟ್ ಮಾಡೋದು ಅಂದರೆ ಇಷ್ಟನಂತೆ. ನೈಫ್ ಇಟ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾನೆ ಕಟ್ ಮಾಡೋಕ್ಕೆ. ಸೊ ಬನ್ನಿ ಕೇಕ್ ಕಟ್ ಮಾಡೋಣ. ಕೇಕ್ ಕಟ್ ಮಾಡಿ ಕೇಕ್ ತಿಂತ ಒಂದು ಸ್ವಲ್ಪ ಫೋಟೋಸ್ ತೊಗೊತಾ ಇದ್ವಿ. ನನ್ನ ತಮ್ಮನಿಗೆ ಸಾಂಗ್ಸ್ ಪ್ಲೇ ಮಾಡು ಅಂದರೆ ರಿಪೀಟೆಡಾಗಿ ಮೋನಿಕಾ ಸಾಂಗ್ನೇ ಹಾಕ್ತಾ ಇದ್ದ. ಸೊ ಅದೊಂದು ಮತ್ತು ಇನ್ಯಾವುದೋ ಒಂದು ಎರಡು ಮೂರು ಸಾಂಗ್ಸ್ ಹಾಕ್ಬಿಟ್ಟು ನಿಮಗೆ ಸೂಟ್ ಆಗುತ್ತೆ ಅಂತೇಳಿ ರೇಗಿಸ್ತಾ ಇದ್ದ.
Happy birthday.
ಆ್ಯಕ್ಚುಲಿ ಎಲ್ಲರೂ ಎಂಡಿಂಗಲ್ಲಿ, ಇಯರ್ ಎಂಡಿಂಗ್, ಅದು ಡಿಸೆಂಬರ್ ಮಂತ್ ಎಂಡಿಂಗಲ್ಲಿ ಒಂದು ಸ್ಯಾಡಾಗಿರ್ತಾರೆ. ಏನಪ್ಪ ಅಂದರೆ ಇಯರ್ ಎಂಡ್ ಆಯಿತು, ಒಂದು ಸ್ಯಾಡ್ನೆಸ್ಸು, ಇನ್ನೊಂದು ನ್ಯೂ ಇಯರ್ ಬರ್ತಾಯಿದೆ ಅನ್ನೋ ಖುಷಿ. ಬಟ್ ನನಗೆ ಪ್ರತಿ ವರ್ಷವೂ ಎಂಡಿಂಗಲ್ಲೇ ನನ್ನ ಬರ್ಡೇ ಆಗಿರೋದ್ರಿಂದ ನನಗಿದು ನೆನಪಾಗಲ್ಲ, ಇಯರ್ ಎಂಡಿಂಗ್ ಅನ್ನೋದೇ ನೆನಪಾಗಲ್ಲ ನನಗೆ. ನಾನು ಏನೋ ನನ್ನ ಬರ್ಡೇ ಅಷ್ಟೇ, ನನ್ನ ಬರ್ಡೇ ಮಾತ್ರ ನೆನಪಾಗುತ್ತೆ. ಅದಾದಮೇಲೆ ಒಂದು ದಿನ ಗ್ಯಾಪಲ್ಲೇ ನ್ಯೂ ಇಯರ್ ಬಂದುಬಿಡುತ್ತೆ. ಇಯರ್ ಎಂಡಿಂಗ್ ಸ್ಯಾಡ್ನೆಸ್ ಅನ್ನೋದು ನನಗೇನು ಕಾಡಲ್ಲ. ಆ್ಯಕ್ಚುಲಿ ಈ ವ್ಲಾಗ್ನ ನಾನು ವೆಡ್ನೆಸ್ಡೇನೇ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ವೆಡ್ನೆಸ್ಡೇ ಒಂದಿನ ಅಷ್ಟೇ ನನಗೆ ಟೈಮ್ ಇದ್ದಿದ್ದು ನ್ಯೂ ಇಯರ್ಗೆ. ನ್ಯೂ ಇಯರ್ಗೆ ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಅದೇ ನ್ಯೂ ಇಯರ್ ಪ್ರಿಪ್ರೇಷನ್ ಅಂತ ಒಂದು ಸ್ವಲ್ಪ ಇಟ್ಕೊಂಡಿರ್ತೀನಲ್ಲ, ಆ ಕೆಲಸದಲ್ಲಿ ನಾನು ಬ್ಯುಸಿಯಾಗೋಗಿ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಅದರಲ್ಲೂ ನಾವು ನ್ಯೂ ಇಯರ್ಗೆ ಟೆಂಪಲ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಅದು ಪ್ರಿಪೇರ್ ಮಾಡ್ಕೊಳ್ಳೋದಿತ್ತು. ಹಾಗಾಗಿ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗದೇ ಇರೋ ಕಾರಣ ಈ ವ್ಲಾಗ್ನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಹಾಂ, ಇನ್ನೊಂದು ವಿಷಯ, ನನ್ನ ಬರ್ಡೇ ಡ್ರೆಸ್ ಬಗ್ಗೆ ನಾನು ಮಾತಾಡಬೇಕು. ಆ್ಯಕ್ಚುಲಿ ಈ ಡ್ರೆಸ್ ಸೆಲೆಕ್ಟ್ ಮಾಡೋಕ್ಕೂ ಮುಂಚೆ ಒಂದು ಎರಡು ಸಲ, ಒಂದು ಎರಡು ಮೂರು ಸಲ ಹೋಗಿ ವಾಪಸ್ ಬಂದಿದ್ದೆ ನಾನು. ಡ್ರೆಸ್ ಸೆಲೆಕ್ಟ್ ಆಗ್ತಿಲ್ಲ, ಸೆಲೆಕ್ಟ್ ಮಾಡ್ಕೊಂಡಿಲ್ಲ ಅಂತೇಳ್ಬಿಟ್ಟು. ಫೈನಲಾಗಿ ಮೂರನೇ ಸಲ ಹೋದಾಗೇನೋ ನನಗೆ ಈ ಡ್ರೆಸ್ ಸೆಲೆಕ್ಟ್ ಆಗಿದ್ದು. ಅದು ತುಂಬ ಇಷ್ಟಪಟ್ಟು ತೊಗೊಂಡೆ ಅಂತಲ್ಲ, ಕಾಂಪ್ರಮೈಸ್ ಆಗಿ ಈ ಡ್ರೆಸ್ ಇರಲಿ ಬಿಡು ಆಯಿತು ಅದೊಂದು ಅನ್ನೋ ಥರ ತೊಗೊಂಡೆ. ತೊಗೊಂಡಾಗಲೂ ನನಗೆ ಡೌಟ್ ಇತ್ತು, ಚೆನ್ನಾಗಿರುತ್ತೋ ಇಲ್ವೋ, ಚೆನ್ನಾಗಿ ಕಾಣಿಸ್ತೀನೋ ಇಲ್ವೋ ಅಂತ. ಬಟ್ ನಾನು ಹಾಕ್ಕೊಂಡ್ಮೇಲೆ ನನಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ನನ್ನ ಡ್ರೆಸ್ ಕಲರು ಮತ್ತು ನಮ್ಮ ಅಮ್ಮನ ಸ್ಯಾರಿ ಕಲರ್ ಎರಡು ಮ್ಯಾಚಿಂಗ್ ಆಗ್ತಾಯಿದೆ.
ಎಷ್ಟೆಷ್ಟು ಚೆನ್ನಾಗಿರೋ ಸಾಂಗ್ಸ್ ಪ್ಲೇ ಮಾಡ್ತಾಯಿದ್ನೋ, ಬಟ್ ಅದನ್ನು ಹಾಕೋಣ ಅಂದರೆ ಎಲ್ಲಿ ಕಾಪಿರೈಟ್ ಕೊಟ್ಬಿಡ್ತಾರೆ ಅಂತ ಭಯ ನನಗೆ. ಸ್ವಲ್ಪ ಒಂದು ಎರಡು ಮೂರು ಕ್ಲಿಪ್ಸ್ನ ಆ್ಯಡ್ ಮಾಡಿದ್ದೀನಿ, ಗೊತ್ತಿಲ್ಲ ನನಗೆ ಕಾಪಿರೈಟ್ ಕೊಡ್ತಾರಾ ಏನು ಅಂತೇಳಿ. ಸೊ ಫೈನಲಿ ನನ್ನ ಹಸ್ಬೆಂಡು ಗಿಫ್ಟು ಕೂಡ ತೊಗೊಂಬಂದಿದ್ರು, ಅದು ಸರ್ಪ್ರೈಸಾಗಿ. ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಏನಂದರೆ ಈ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋದ್ರಲ್ಲಿ ನಾನು ಆ ಗಿಫ್ಟ್ ಬಗ್ಗೆ ನನಗೆ ಆ ಥಾಟೇ ಇರಲಿಲ್ಲ. ನನಗೆ ಸಡನ್ನಾಗಿ ಸರ್ಪ್ರೈಸಾಗಿ ತೊಗೊಂಬಂದು ಕೊಟ್ಟರು. ಅದು ಯಾವಾಗ ತೊಗೊಂಬಂದಿದ್ರು, ಯಾವಾಗ ಹೋಗಿದ್ರು, ಯಾವಾಗ ಸೆಲೆಕ್ಟ್ ಮಾಡಿಕೊಂಡ್ರು ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ತೊಗೊಂಬಂದು ಕೊಟ್ಟರು. ನಾನು ನಿಜವಾಗ್ಲೂ ಸರ್ಪ್ರೈಸ್ ಆಗೋಗ್ಬಿಟ್ಟೆ ಈ ಥರ ಸರ್ಪ್ರೈಸಾಗಿ ಗಿಫ್ಟ್ ಕೊಟ್ಟಿದ್ದಕ್ಕೆ. ನನಗೆ ತುಂಬ ಇಷ್ಟ ಆಯಿತು ನನಗೆ. ಸೊ ಓಪನ್ ಮಾಡೋಣ ಏನಿದೆ ಅಂತ ಹೇಳ್ಬಿಟ್ಟು ನೀವು ಕೂಡ ನೋಡಿ. ಗಿಫ್ಟ್ ತೊಗೊಂಡಿದ್ದಾರೆ, ಪ್ಯಾಕ್ ಮಾಡಿಸಿದ್ದಾರೆ, ಸ್ಟಿಕ್ಕರ್ ಎಲ್ಲ ಹಾಕ್ಸಿದ್ದಾರೆ, ಬಟ್ ಅದ್ರ ಮೇಲೆ ವಿಶಸ್ ಬರೆಯೋದು ಮರ್ತೋಗಿದ್ದಾರಂತೆ. ಅದನ್ನೇ ಹೇಳ್ತಿದ್ರು ಇಲ್ಲಿ, ಬರೆಯೋದು ಮರ್ತೋದೆ ನಾನು ಅಂತ ಹೇಳ್ಬಿಟ್ಟು ಕೊಟ್ಟರು. ಓಪನ್ ಮಾಡ್ತಾಯಿದ್ದೀನಿ, let's see ಏನಿದೆ ಅಂತ.
ಬ್ಯಾಂಗಲ್ ಬಂಗಾರಿ ತರ್ತೀನ್ ಬಂಗಾರಿ.
ಸೆಲೆಬ್ರೇಷನ್ ಎಲ್ಲ ಮುಗೀತು, ಗಿಫ್ಟ್ ಕೂಡ ಕೊಟ್ಟಿದ್ದಾಯಿತು. ಸೊ ಫೈನಲಿ ಹೊಟ್ಟೆ ತುಂಬ ಹಶ್ವಾಗ್ತಿತ್ತು, ಡಿನ್ನರ್ ಮಾಡ್ಕೊಂಬಂದ್ಬಿಡೋಣ ಅಂತೇಳಿ ಎಲ್ಲ ಮುಗಿಸ್ಕೊಂಡು ಡಿನ್ನರ್ಗೆ ಹೋದ್ವಿ.
Some dragon chicken.
Thank you.
ಏನ್ ಚೊಪ್ಪೆ?
Phone ಹಚ್ಚೊಂದು.
ಇಲ್ಲಿ ಇಟ್ಕೊಮ್ಮ, ಬಂದೆ.
ಹ್ಞೂ.
ಫೋನ್ ಎತ್ತಾ ಇಲ್ಲ, ಫೋನ್ ಎತ್ತಾ ಇಲ್ಲ.
ಫೈನಲಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ಈ ವ್ಲಾಗ್ ಇಷ್ಟ ಆಗಿದ್ದರೆ, ನನಗಂತೂ ತುಂಬ ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ಸ್ಪೆಷಲ್ ವ್ಲಾಗ್ ಅಂತ ಹೇಳ್ಬಿಟ್ಟು. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you for watching, keep supporting me and take care. Bye.